ಹಝ್ರತ್ ಸಿದ್ದೀಕ್ ಅಕ್ಬರ್ ರದಿಯಲ್ಲಾಹು ಅನ್ಹುರವರ ಹೆಸರು ಅಬ್ದುಲ್ಲಾ ಇಬ್ನೆ ಅಬೂ ಕುಹಾಫಾ ಆಗಿದೆ. ಅವರ ಉಪನಾಮ ಅಬೂಬಕರ್. ಅವರ ಬಿರುದು ಅತೀಕ್ ಮತ್ತು ಸಿದ್ದೀಕ್ ಆಗಿವೆ. ಅವರ ತಂದೆಯ ಹೆಸರು ಅಬೂ ಕುಹಾಫಾ, ತಾಯಿಯ ಹೆಸರು ಉಮ್ಮುಲ್ ಖೈರ್.
ಹಝ್ರತ್ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರು ಆನೆಯ ಯುದ್ಧದ ನಂತರ ಎರಡು ವರ್ಷ ಆರು ತಿಂಗಳದ ನಂತರ ಕ್ರಿಸ್ತ ಶಕ ಐದು ನೂರ ಎಪ್ಪತ್ತ್ ಮೂರರಲ್ಲಿ ಅಬೂ ಕುಹಾಫ ಮತ್ತು ಉಮ್ಮುಲ್ ಖೈರ್ ದಂಪತಿಗೆ ಜನಿಸಿದರು. ಅವರು ಬನು ತೈಮ್ ಬುಡಕಟ್ಟಿಗೆ ಸೇರಿದವರು. ಅಜ್ಞಾನದ ಯುಗದಲ್ಲಿ ಅವರು ಏಕದೇವತಾವಾದಿಯಾಗಿದ್ದರು. ಅವರು ವಿಗ್ರಹ ಆರಾಧನೆಯನ್ನು ಖಂಡಿಸಿದರು. ಶ್ರೀಮಂತ ವ್ಯಾಪಾರಿಯಾಗಿ ಗುಲಾಮರನ್ನು ಮುಕ್ತಗೊಳಿಸುತ್ತಿದ್ದರು. ಕ್ರಿಸ್ತ ಶಕ ಆರುನೂರ ಹತ್ತರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇಸ್ಲಾಂ ಧರ್ಮದ ಪ್ರಚಾರವನ್ನು ಇವರ ಮುಂದೆ ಇಟ್ಟಾಗ ಯಾವುದೇ ಹಿಂಜರಿಕೆ ಇಲ್ಲದೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದರು. ಆದ್ದರಿಂದ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ ಸ್ವತಂತ್ರ ವಯಸ್ಕರ ಪುರುಷರಲ್ಲಿ ಮೊದಲ ವ್ಯಕ್ತಿ ಹಝ್ರತ್ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರಾಗಿದ್ದಾರೆ. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ ನಂತರ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರು ಇವರೂ ಸಹ ಆಹ್ವಾನದಿಂದ ಎಲ್ಲ ಪ್ರಮುಖ ಸಹಾಬಿಗಳಿಗೆ ಇಸ್ಲಾಮಿನ ಕಡೆಗೆ ಕರೆದಾಗ ಪ್ರಮುಖ ಸಹಾಬಿರವರು ಮುಸಲ್ಮಾನರಾದರು. ಅದಾದ ನಂತರ ಹದಿಮೂರು ವರ್ಷಗಳ ಕಾಲ ಮಕ್ಕಾದಲ್ಲಿ ಜೀವನ ಕಳೆದರು. ಅದು ತೀವ್ರ ಕಷ್ಟಗಳು ಮತ್ತು ನೋವುಗಳ ಅವಧಿಯಾಗಿತ್ತು. ಅದಾದ ನಂತರ ಅವರು ಯಸ್ರಿಬ್ ಅಂದರೆ ಮದೀನಕ್ಕೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೊಂದಿಗೆ ವಲಸೆ ಹೋದರು. ಬದರ್ ಮತ್ತು ಇನ್ನೂ ಹಲವು ಯುದ್ಧಗಳಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೊತೆಯಲ್ಲಿ ಇದ್ದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಾಯಿಲೆಯಲ್ಲಿ ಒಳಗಾದಾಗ ಅವರ ಕೊನೆಯ ಸಮಯದಲ್ಲಿ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರಿಗೆ ಮಸ್ಜಿದೆ ನಬವಿಯಲ್ಲಿ ಇಮಾಮ್ ಆಗಲು ಆಜ್ಞೆಯನ್ನು ನೀಡಿದರು. ನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇಹಲೋಕವನ್ನು ತ್ಯಜಿಸಿದಾಗ ಎಲ್ಲ ಮುಸ್ಲಿಮರು ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರಲ್ಲಿ ಬಯತಾದರು. ಉತ್ತರಾಧಿಕಾರಿಯಾದ ನಂತರ ಖಲೀಫಾ ಸ್ಥಾನವನ್ನು ಪಡೆದ ನಂತರ ಹಝ್ರತ್ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರು ಇಸ್ಲಾಮಿಕ್ ಪ್ರಾಂತ್ಯದಲ್ಲಿ ಗವರ್ನರ್ಗಳು, ಅಧಿಕಾರಿಗಳು, ನ್ಯಾಯಾಧೀಶರನ್ನು ನೇಮಿಸಿದರು. ಎಲ್ಲಿಗೆ ಸೈನ್ಯ ಬೇಕೋ ಅಲ್ಲಿಗೆ ಸೈನ್ಯವನ್ನು ಕಳಿಸಿದರು. ಇಸ್ಲಾಂ ಧರ್ಮ ಮತ್ತು ಅದರ ಕಾನೂನುಗಳನ್ನು ನಿರಾಕರಿಸಿದ ಅರಬ್ ಬುಡಕಟ್ಟು ಜನಾಂಗದ ವಿರುದ್ಧ ಹೋರಾಡಿದರು. ಇಡೀ ಅರಬ್ ಇಸ್ಲಾಮಿಕ್ ಆಗುವವರೆಗೂ ಹೋರಾಡಿದರು. ಕೊನೆಗೆ ಸರ್ಕಾರವು ಅಧೀನದಲ್ಲಿ ಬಂತು. ಇರಾಕ್ ಮತ್ತು ಶಾಮ್, ಸಿರಿಯಾ ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳಿಸಿದರು. ಅವರ ಸಮಯದಲ್ಲಿ ಇರಾಕ್ ಮತ್ತು ಸಿರಿಯಾದ ದೊಡ್ಡ ಪ್ರದೇಶವನ್ನು ವಶಪಡಿಸಿಕೊಳ್ಳಲಾಯಿತು. ಸೈಯದನ ಸಿದ್ದೀಕ್ ಅಕ್ಬರ್ ರದಿಯಲ್ಲಾಹು ತಆಲಾ ಅನ್ಹುರವರು ಇಹಲೋಕವನ್ನು ತ್ಯಜಿಸುವ ಮುನ್ನ ಅವರ ಪ್ರಧಾನ ಸಲಹೆಗಾರರಾದ ಉಮರ್ ರದಿಯಲ್ಲಾಹು ಅನ್ಹುರವರನ್ನು ಉತ್ತರಾಧಿಕಾರಿಯಾಗಿ ನಾಮನಿರ್ದೇಶನ ಮಾಡಿದರು. ಪ್ರಿಯ ಸಹೋದರರೇ, ಕ್ರಿಸ್ತಶಕ ಆರುನೂರ ಮೂವತ್ತ ನಾಲ್ಕು ಇಪ್ಪತ್ತೆರಡನೆಯ ಜಮಾದಿಯು ಸಾನಿಯೆಂದು ಈ ಇಹಲೋಕವನ್ನು ತ್ಯಜಿಸಿದರು. ಅವರು ಎರಡು ವರ್ಷ ಎರಡು ತಿಂಗಳು ಮತ್ತು ಹದಿನಾಲ್ಕು ದಿನಗಳ ಆಳ್ವಿಕೆಯ ನಂತರ ಅನಾರೋಗ್ಯದಿಂದ ನಿಧನರಾದರು. ನೈಸರ್ಗಿಕ ಕಾರಣಗಳಿಂದ ಮರಣ ಹೊಂದಿದ ಏಕೈಕ ಖಲೀಫರಾಗಿದ್ದಾರೆ. ಅವರ ಖಲೀಫದ ಅವಧಿಯು ಚಿಕ್ಕದಾದರೂ ಅದು ಆ ಕಾಲದ ಎರಡು ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯಗಳ ಯಶಸ್ವಿ ಆಕ್ರಮಣಗಳನ್ನು ಒಳಗೊಂಡಿತ್ತು. ತನ್ನದೇ ಆದ ಒಂದು ಗಮನಾರ್ಹ ಸಾಧನೆಯಾಗಿದೆ. ಅವರು ಕೆಲವು ದಶಕಗಳಲ್ಲಿ ಇತಿಹಾಸದಲ್ಲಿ ಅತಿದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಕ್ಕೆ ಕಾರಣವಾಗುವ ಐತಿಹಾಸಿಕ ಪಥವನ್ನು ಸ್ಥಾಪಿಸಿದರು. ಪ್ರಿಯ ಸಹೋದರರೇ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಸೈಯದನ ಸಿದ್ದೀಕ್ ಅಕ್ಬರ್ ರದಿಯಲ್ಲಾಹು ತಆಲಾ ಅನ್ಹುರವರ ಹೆಸರಲ್ಲಿ ಫಾತಿಹಾ ಮಾಡಿ. ಇನ್ಶಾ ಅಲ್ಲಾಹ್ ಅವರಿಗಾಗಿ ನಾವು ಹದಿಯಾ ಮಾಡೋಣ.